ಯಾಕೆ ಅಷ್ಟೊಂದು ಹೆದರಿಕೊಂಡು ಸಾಯ್ತಾ ಇದ್ದಾರೆ ಗೃಹ ಸಚಿವರು? ಮುಸ್ಲಿಮರ ಪರವಾಗಿ ನೀವು ಮಾತನಾಡಿದ್ರೆ ನಿಮ್ಮ ಕುಟುಂಬಕ್ಕೆ ತೊಂದರೆಯಾಗುತ್ತಾ ಅಥವಾ ನಿಮ್ಮ ಸ್ಥಾನಕ್ಕೆ ಕುತ್ತು ಬರುತ್ತಾ? ಬಹಳ ನೋವಿನಿಂದ ಈ ರೀತಿ ಮಾತನಾಡುತ್ತಿದ್ದೇನೆ ಎಂದು ಶಾಸಕ ಚನ್ನಬಸಪ್ಪ ಪ್ರಶ್ನೆ ಮಾಡಿದ್ದಾರೆ. ಭದ್ರಾವತಿ ಶಾಸಕ ಸಂಗಮೇಶ್ವರ ಮುಸ್ಲಿಂ ಕುಟುಂಬದಲ್ಲಿ ಹುಟ್ಟಬೇಕಿತ್ತು ಎನ್ನುತ್ತಿದ್ದಾರೆ. ನಿಮಗೆ ಮುಂದಿನ ಜನ್ಮ ಎಂಬುದೇ ಇರುವುದಿಲ್ಲ, ಮುಸಲ್ಮಾನರ ಕುಟುಂಬದಲ್ಲಿ ಹುಟ್ಟಲು ಯಾಕೆ ಬಯಸುತ್ತೀರಾ ಎಂದು ಪ್ರಶ್ನೆ ಮಾಡಿದ್ದಾರೆ.
ಹಿಂದೂ ವಿರೋಧಿ ಕೆಲಸ ಮಾಡ್ತೀಯ ಅಂತ ಹೇಳಿದ್ರೆ ನಿನಗೆ ಭಗವಂತ ಜನ್ಮನೇ ಕೊಡೋದಿಲ್ಲ ನಿನಗೆ. ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗ್ತಾರೆ, ನೀನು ಸಾಬಾಗ್ಲಿಕ್ಕೆ ಹೊರಟಿದ್ಯಾ? ಏನು ನಡೆಸ್ತಾ ಇದ್ದೀರಿ ಭದ್ರಾವತಿನಲ್ಲಿ ಹಾಗಾದರೆ ನೀವು? ಇದನ್ನು ಕೇಳಿಬಿಟ್ರೆ ಸಾಕು, ನೀವೆಲ್ಲ ಕೋಮುವಾದಿಗಳು ಅಂತ ಹಣೆಪಟ್ಟಿ ಕಟ್ತೀರ. ಕೋಮುವಾದಿಗಳು ಅಂತ ಹಣೆಪಟ್ಟಿ ಕಟ್ತೀರ. ಇಡೀ ರಾಜ್ಯದೊಳಗಡೆ ಮುಸಲ್ಮಾನರ ಒಂದು ಮಾನಸಿಕತೆ ಬದಲಾವಣೆ ಆಗ್ತಾ ಇದೆ. ಅದನ್ನು ತಹಬಂದಿಗೆ ತರಬೇಕಲ್ಲ ನೀವು. ಅದ್ರ ಬದಲಾಗಿ ಅದಕ್ಕೆ ಪೂರಕವಾಗಿ ಪೋಷಣೆ ಮಾಡುವಂಥ ಸ್ಥಿತಿ ಈ ಕಾಂಗ್ರೆಸ್ಸಿನ ಸರ್ಕಾರದ ಆಗಿಬಿಟ್ರೆ ಹಿಂದೂ ಸಮಾಜ ಎಲ್ಲಿವರೆಗೂ ಕೈ ಕಟ್ಕೊಂಡು ಕೂತ್ಕೊಳ್ಳುತ್ತೆ? ಒಂದು ಮಿತಿ ಇರಬೇಕು. ಮೊದಲನೇದಾಗಿ ಈ ರೀತಿಯ ಕೃತ್ಯಗಳು ಆಗದೇ ಆಗಲೇಬಾರದು. ಆದಮೇಲೆ ಸಹಿಸ್ಕೊಳ್ತಾ ಇದೆ ಹಿಂದೂ ಸಮಾಜ ಅಂತ ಹೇಳಿದ್ರೆ ಒಂದು ಲಿಮಿಟೇಷನ್ ಇಟ್ಕೊಂಡು ಕಾರ್ಯವನ್ನು ತಾವು ಮಾಡಬೇಕಾಗತ್ತೆ. ಕಾನೂನನ್ನು ಕೈಗೆ ತಗೊಳ್ಬಾರ್ದು ಅನ್ನೋಂಥ ಹಿಂದೂ ಸಮಾಜದ ಒಂದು ದೊಡ್ಡ ನಿಲುವು, ದೊಡ್ಡ ನಿಲುವು ಇದು. ಸಂಸ್ಕಾರದಲ್ಲಿ ಬಂದಿರುವಂಥ ಒಂದು ನೀತಿ ಇದು ಹಿಂದೂ ಸಮಾಜಕ್ಕೆ.
ಹೇಗೆ ಬೇಕಾದರೂ ವರ್ತನೆ ಮಾಡ್ತೀರಿ. ಮುಸಲ್ಮಾನ್ ಗೂಂಡ ರಾಜ್ಯ ಸ್ಥಾಪನೆ ಮಾಡಲಿಕ್ಕೆ ಹೊರಟಿದ್ರೆ ಕಾಂಗ್ರೆಸ್ಸಿನ ನೇತೃತ್ವ, ಹಿಂದೂ ಸಮಾಜ ಇದಕ್ಕೆ ಬಿಡೋದಿಲ್ಲ ಅನ್ನೋಂಥ ಸಂಗತಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮದ್ದೂರು ಏನು ತಪ್ಪು ಮಾಡಿದ್ರು? ಯಾಕೆ 16 ಜನರ ಮೇಲೆ ಕೇಸ್ ಹಾಕ್ತಾ ಇದ್ದೀರಿ? ದೇಶದ್ರೋಹಿಗಳ ಬಾವುಟಗಳನ್ನು ಸುಡ್ತೇವೆ, ಯಾಕೆ ಸುಡಬಾರ್ದು ದೇಶದ್ರೋಹಿಗಳ ಬಾವುಟ? ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದವರಿಗೆ ನಿಮ್ಮದು ಅವರಿಗೆ ಔತಣಕೂಟ ಏರ್ಪಡಿಸ್ತೀರಿ. ಬೇಕಾದರೆ ನಿಮಗೆ ನಾಚಿಕೆ, ಮಾನ, ಮರ್ಯಾದೆ ರಾಜ್ಯ ಸರ್ಕಾರಕ್ಕಿಲ್ಲ ಯಾಕೆ ಅಂತೇಳಿ ವಿಧಾನಸಭೆಯ ಒಳಗಡೆನೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂಥವರಿಗೆ ಕ್ರಮ ತಗೊಳ್ಳೋಕೆ ನಿಮಗೆ ಯೋಗ್ಯತೆ ಇಲ್ಲ. ಕಾಂಗ್ರೆಸ್ಸಿನ ನೇತೃತ್ವ ಇದೆಯಲ್ಲ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, ಇವ್ರ ಹಿನ್ನೆಲೆ ಸ್ವಲ್ಪ ತೆಗೆದು ನೋಡ್ರಿ. ನಿಮ್ಮ ಜನ್ಮ ಯಾರಿಂದ ಆಗಿದೆ ಅಂತೇಳಿ, ನಿಮ್ಮ ಜೀನ್ಸ್ ಯಾವುದಂತ ಗೊತ್ತಾಗತ್ತೆ ನಮಗೆ. ನಿಮ್ಮ ಜೀನ್ಸು ನಿಮ್ಮ ಹತ್ರನೇ ಇಟ್ಕೊಳ್ಬೇಕಷ್ಟೇ. ಸಿದ್ದರಾಮಯ್ಯನವ್ರ ಮೂಲಕ ಅದನ್ನು ಪ್ರಕಟೀಕರಣ ಮಾಡಲಿಕ್ಕೆ ಬಂದರೆ ಹಿಂದೂ ಸಮಾಜ ಸುಮ್ಮನೆ ಇರೋದಿಲ್ಲ. ಒಂದು ಕ್ರಿಶ್ಚಿಯನ್ರು ಜೀನ್ಸು, ಹಿಂದೂ ಮುಸಲ್ಮಾನರು ಜೀನ್ಸ್ ನಿಮ್ಮದು. ಗಾಂಧಿ ಅಂತ ಬೇರೆ ಇಟ್ಕೊಂಡು ಗಾಂಧಿಗೆ ಅಪಮಾನ ಮಾಡ್ತಾ ಇದ್ದೀರಲ್ಲ ನೀವು. ಇದನ್ನು ಖಂಡಿಸ್ತೇನೆ. ನಾನು ಮಾತ್ರ ಅಲ್ಲ, ಇಡೀ ಹಿಂದೂ ಸಮಾಜ ಖಂಡಿಸುತ್ತೆ ಇದನ್ನ. ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಕೈ ಕಟ್ಕೊಂಡು ಕೂರ್ಲಿಕ್ಕೆ ಸಾಧ್ಯನೇ ಇಲ್ಲ ಇದನ್ನು. ಮಾತೆತ್ತಿದ್ರೆ ರಾಜಕಾರಣ ಮಾಡ್ತೀರಿ ಅಂತ ಹೇಳ್ತಾರೆ. ನಾವು ಜನ್ಮ ತಾಳಿದ್ದ ಹಿಂದೂ ಸಮಾಜದ ಹಿಂದುತ್ವದ ರಕ್ಷಕರಾಗಿ ಜನ್ಮ ತಾಳಿರೋದು. ನಾವು ಈ ದೇಶದ ರಕ್ಷಕರಾಗಿ ನಾವು ಜನ್ಮ ತಾಳಿರೋದು. ಜನಸಂಘ ಪ್ರಾರಂಭ ಆಗಿದ್ದು ಅಧಿಕಾರಕ್ಕೋಸ್ಕರ ಅಲ್ಲ, ನಿಮಗೆ ಗೊತ್ತಿರಲಿ. ಕಾಶ್ಮೀರಕ್ಕೋಸ್ಕರ ಜನಸಂಘ ಜನ್ಮ ತಾಳಿದ್ದು. ನಾವೇನು ಮಾಡಬೇಕು ಗೊತ್ತಿದೆ, ರಾಜಕಾರಣ ನಾವು ಎಲ್ಲಿ ಮಾಡಬೇಕು ಅಂತಲೂ ಗೊತ್ತಿದೆ. ನಾವು ಬದುಕಿರೋದೇ ರಾಜಕಾರಣ ಮಾಡಲಿಕ್ಕೆ, ಹಿಂದುತ್ವದ ಉಳಿವಿಗೋಸ್ಕರ. ಎಲ್ಲದರಲ್ಲೂ ರಾಜಕಾರಣ ಮಾಡ್ತೀರಂತ ಹೇಳಿ ನಮಗೇನೋ ಹೆದರಿಸೋ ಅವಶ್ಯಕತೆ ಇಲ್ಲ.